ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.
ದೈಹಿಕ ಶಿಕ್ಷಕನಿಂದ ಲೈಂಗಿಕ ದೌರ್ಜನ್ಯ, ಕಟ್ಟಡ ನಿರ್ಮಾಣದ ವೇಳೆ ಮಣ್ಣು ಕುಸಿದು ಇಬ್ಬರ ದುರ್ಮರಣ, ಟಿಪ್ಪರ್ ಹರಿದು 80ಕ್ಕೂ ಅಧಿಕ ಕುರಿಗಳ ಸಾವು, ಕಾಂಗ್ರೆಸ್ ಶಾಸಕ ರಾಜೇಗೌಡಗೆ ಲೋಕಾಯುಕ್ತ ಪೊಲೀಸ್ ಶಾಕ್. ಇದೆಲ್ಲವನ್ನ ನೋಡೋಣ Karnataka News ಟಾಪ್ 9ನಲ್ಲಿ.
ಬೆಂಗಳೂರಿನ ದೈಹಿಕ ಶಿಕ್ಷಕ ಮ್ಯಾಥ್ಯೂ ಲೈಂಗಿಕ ದೌರ್ಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಸಂತ್ರಸ್ತೆ ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ. ಹೆಣ್ಣು ಮಕ್ಕಳ ಜೀವನದ ಜೊತೆ ಮ್ಯಾಥ್ಯೂ ಮತ್ತು ಅವರ ಅಪ್ಪ ಚೆಲ್ಲಾಟವಾಡಿದ್ದಾರೆ. ಹೆಣ್ಣು ಮಕ್ಕಳ ಅಶ್ಲೀಲ ವಿಡಿಯೋಗಳನ್ನು ಇಟ್ಕೊಂಡಿದ್ದಾರೆ. ಮ್ಯಾಥ್ಯೂ ಮಗು ನನ್ನ ಹೊಟ್ಟೆಯಲ್ಲಿದೆ, ಈಗ ಬೇಲ್ ಪಡೆದು ಧಿಮಾಕು ತೋರಿಸ್ತಾ ಇದ್ದಾನೆ. ನನ್ನ ಹೊಟ್ಟೆಯಲ್ಲಿನ ಮಗುಗೆ ಯಾರು ಉತ್ತರ ಕೊಡ್ತಾರೆ ಅಂತ ಅಳಲು ತೋಡಿಕೊಂಡಿದ್ದಾರೆ. ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಟಿಡಿ ರಾಜೇಗೌಡಗೆ ಲೋಕಾಯುಕ್ತ ಬಿಸಿ ಮುಟ್ಟಿಸಿದೆ. ಅಕ್ರಮ ಆಸ್ತಿ ಗಳಿಕೆ ಆರೋಪದಲ್ಲಿ ಶಾಸಕರ ಮನೆ ಕಚೇರಿಗಳ ಮೇಲೆ ದಾಳಿ ಮಾಡಿದ್ದಾರೆ. ಬೆಂಗಳೂರು ಚಿಕ್ಕಮಗಳೂರು ನಗರದ ಹೊಸಮನೆ, ಬಸಾಪುರ, ಹಲಸೂರು ತೋಟದ ನಿವಾಸದಲ್ಲಿ ದಾಖಲೆಗಳ ಪರಿಶೀಲನೆ ನಡೀತಾ ಇದೆ. ಬಾಳೆಹೊನ್ನೂರು ಸಮೀಪದ ಹಲಸೂರಲ್ಲಿ 266 ಎಕರೆ ತೋಟ ಖರೀದಿಸಿದ ಬಗ್ಗೆ ಮಾಹಿತಿ ಸಿಕ್ಕಿದೆ. ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಆದೇಶಕ್ಕೆ ಹೈಕೋರ್ಟ್ ತಡೆ ನೀಡಿದೆ. ಅಕ್ಟೋಬರ್ 8ರವರೆಗೂ ಗಡಿಪಾರು ಆದೇಶಕ್ಕೆ ತಡೆ ನೀಡಲಾಗಿದ್ದು, ಬಲವಂತದ ಕ್ರಮ ಕೈಗೊಳ್ಳದಂತೆ ಕೋರ್ಟ್ ಸೂಚನೆ ಕೊಟ್ಟಿದೆ. ಅಲ್ಲದೆ ಪ್ರತಿವಾದಿಗಳಿಗೆ ನೋಟಿಸ್ ಕೊಟ್ಟಿರುವ ಕೋರ್ಟ್ ಅಕ್ಟೋಬರ್ 8ಕ್ಕೆ ವಿಚಾರಣೆ ಮುಂದೂಡಿದೆ. ಹೆಜ್ಜೆ ಜಾಡು ಹಿಡಿದಿರುವ ಎಸ್ಐಟಿ ಗಿರೀಶ್ ಮಟ್ಟಣ್ಣನವರ್ ವಾಸವಿರುವ ಬೆಂಗಳೂರಿನ ತಿಂಡ್ಲು ಬಳಿಯ ಸರ್ವಿಸ್ ಅಪಾರ್ಟ್ಮೆಂಟ್ ಸಿಬ್ಬಂದಿಯನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಜೊತೆಗೆ 2006ರಿಂದ 2010ರ ನಡುವೆ ಧರ್ಮಸ್ಥಳದಲ್ಲಿ ಸಂಭವಿಸಿದ ಅಸಹಜ ಸಾವಿನ ಯುಡಿಆರ್ ಕೇಸ್ಗಳ ಬಗ್ಗೆನೂ ತನಿಖೆ ಚುರುಕುಗೊಳಿಸಿದೆ. ಕಾಡಾನೆ ಹಾವಳಿ ತಡೆಯದ ಅರಣ್ಯ ಇಲಾಖೆ ವಿರುದ್ಧ ಶಿವಮೊಗ್ಗದ ಡಿಎಫ್ಒ ಕಚೇರಿ ಮುಂದೆ ರೈತರು ಪ್ರತಿಭಟಿಸಿದ್ದಾರೆ. ಮಲೆನಾಡಿನಲ್ಲಿ ಕಾಡಾನೆಗಳ ಹಾವಳಿ ಹೆಚ್ಚಾಗಿದೆ. ಬಾಳೆ, ಅಡಿಕೆ, ಭತ್ತ, ಕಬ್ಬು ಬೆಳೆ ಹಾಳಾಗ್ತಾ ಇದೆ ಅಂತ ಪುರದಾಳು, ದುರ್ಗಾಂಬ ಕಾಲೋನಿ ಹಾಗೂ ಬೇಳೂರು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ನೀವೆಲ್ಲ ಕಾಡಿನಲ್ಲಿ ಇದ್ದೀರಿ ಎಂದ ಎಸಿಎಫ್ ಜೊತೆ ರೈತರು ವಾಗ್ವಾದ ನಡೆಸಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಶಾಸಕಿ ಶಾರದಾ ಪೂರ್ವನಾಯಕ ಭೇಟಿ ನೀಡಿದ್ರು. ಅಧಿಕಾರಿಗಳ ಜೊತೆ ಶಾಸಕರು ಸಹ ಕಿಡಿಕಾರಿದ್ರು.
ಪಾಕ್ ಸಚಿವ ನಖ್ವಿಗೆ ಬಿಸಿಸಿಐ ಉಪಾಧ್ಯಕ್ಷ ರಾಜೀವ್ ಶುಕ್ಲಾ ತರಾಟೆ. ಟ್ರೋಫಿ ಬೇಕಿದ್ರೆ ಕಚೇರಿಗೆ ಬನ್ನಿ ಅಂತ ನಖ್ವಿ ಉದ್ದಟತನ. ಮೈದಾನದಲ್ಲಿ ರಾಜಕೀಯ ನಡೀತಿದೆ ಅಂತ ಸೈಯದ್ ಕಿರ್ಮಾನಿ ಗುಡುಗು. ಮತ್ತೆ ಸಿನಿಮಾ ಮಾಡ್ತೀನಿ ಅಂತ ಗುಡ್ news ಕೊಟ್ಟ ನಟಿ ರಮ್ಯಾ. ಇದೆಲ್ಲವನ್ನ ನೋಡೋಣ entertainment news ಟಾಪ್ 9ನಲ್ಲಿ.
ನಿನ್ನೆ ಏಷ್ಯನ್ ಕ್ರಿಕೆಟ್ ಮಂಡಳಿಯ ಸಭೆ ನಡೆದಿದೆ. ಈ ಸಭೆಯಲ್ಲಿ ಎಸಿಸಿ ಅಧ್ಯಕ್ಷ ಮೊಹಸಿನ್ ನಖ್ವಿಯನ್ನ ಬಿಸಿಸಿಐ ಉಪಾಧ್ಯಕ್ಷ ರಾಜೀವ್ ಶುಕ್ಲಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಏಷ್ಯಾ ಕಪ್ ಟ್ರೋಫಿ ನಿಮಗೆ ಸೇರಿದ್ದಲ್ಲ, ಇದು ಏಷ್ಯನ್ ಕ್ರಿಕೆಟ್ ಮಂಡಳಿಯ ಆಸ್ತಿ ಅಂತ ನಖ್ವಿಗೆ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಬಿಸಿಸಿಐ ದೂರು ಕೊಟ್ಟ ಹಿನ್ನೆಲೆಯಲ್ಲಿ ಟ್ರೋಫಿ ವಿಚಾರವಾಗಿ ಎಸಿಸಿ ಸಭೆ ನಡೆಸಿದೆ.
ಟ್ರೋಫಿ ವಿಚಾರದಲ್ಲಿ ಮೊಹಸಿನ್ ನಖ್ವಿ ಮತ್ತೆ ಉದ್ದಟತನ ಹೇಳಿಕೆ ಕೊಟ್ಟಿದ್ದಾರೆ. ಮೂಲಗಳ ಪ್ರಕಾರ ಟ್ರೋಫಿ ಬೇಕಾದ್ರೆ ಭಾರತದ ನಾಯಕ ಎಸಿಸಿ ಕಚೇರಿಗೆ ಬರಲಿ, ನೇರವಾಗಿ ಬಂದು ನನ್ನನ್ನ ಕೇಳಿ ಟ್ರೋಫಿ ಪಡೆಯಲಿ ಅಂತ ಸಭೆಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಪಾಕಿಸ್ತಾನದ ಸ್ಲೆಡ್ಜಿಂಗ್ ಬಗ್ಗೆ ತಿಲಕ್ ವರ್ಮಾ ಪ್ರತಿಕ್ರಿಯಿಸಿದ್ದಾರೆ. ಹೈದರಾಬಾದ್ನಲ್ಲಿ ಮಾತನಾಡಿದ ತಿಲಕ್, ಪಾಕಿಸ್ತಾನ ಅಂದ್ರೆ ಆಪರೇಷನ್ ಸಿಂಧೂರದ ಬಳಿಕ ಅವರು ನಮ್ಮ ಮೇಲೆ ಕಠಿಣವಾಗಿ ಬಂದರು. ಇದು ಬರೀ ಕ್ರೀಡೆ ಅಷ್ಟೇ. ಆ ಸಮಯದಲ್ಲಿ ಭಾವನೆಗಳನ್ನ ಇಟ್ಟುಕೊಂಡರೆ ಆಟ ಆಡಲಾಗದು. ನಾನು ಆ ಸಮಯದಲ್ಲಿ ಸಮಾಧಾನದಿಂದ ಇದ್ದೆ. ಬಹಳ ಹೇಳಿದ್ರು, ಬಹಳ ರೀತಿ ಹೇಳಿದ್ರು. ಕ್ಯಾಮರಾ ಮುಂದೆ ನಾನು ಅದನ್ನೆಲ್ಲ ಹೇಳೋದಕ್ಕೆ ಆಗಲ್ಲ. ಆದ್ರೆ ನಾನು ಆ ಸಮಯದಲ್ಲಿ ಸಮಾಧಾನದಿಂದ ಇದ್ದೆ. ನನಗೆ ಗೊತ್ತಿತ್ತು ಬ್ಯಾಟ್ನಿಂದ ಗೆದ್ದರೆ ಎಲ್ಲರೂ ಸೈಲೆಂಟ್ ಆಗ್ತಾರೆ ಅಂತ ಎಂದಿದ್ದಾರೆ. ಇಷ್ಟೆಲ್ಲ ಚರ್ಚೆಗಳ ನಡುವೆ ಆಟಗಾರರ ನಡವಳಿಕೆಗೆ ಪರ ವಿರೋಧದ ಚರ್ಚೆ ನಡೀತಾ ಇದೆ. ಈ ಬಗ್ಗೆ ಭಾರತದ ಮಾಜಿ ಆಟಗಾರ ಸೈಯದ್ ಕಿರ್ಮಾನಿ ಪ್ರತಿಕ್ರಿಯಿಸಿದ್ದಾರೆ. ಮೈದಾನದಲ್ಲಿ ರಾಜಕೀಯ ನಡೀತಾ ಇದೆ ಅಂತ ಬೇಸರ ಹೊರಹಾಕಿದ್ದಾರೆ. ನನ್ನ ಸ್ನೇಹಿತರು ಕರೆ ಮಾಡಿ ಹೇಳ್ತಾ ಇದ್ದಾರೆ ಭಾರತ ತಂಡಕ್ಕೆ ಏನಾಗಿದೆ ಅಂತ. ಈ ಮಾತುಗಳನ್ನ ಕೇಳಿ ನನಗೆ ನಾಚಿಕೆ ಆಯಿತು ಎಂದಿದ್ದಾರೆ.
MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ,
ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.